ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸರ್ಕಾರಿ ಶಾಲೆಗೆ ಉಚಿತ ನೋಟ್ ಪುಸ್ತಕ ಹಾಗೂ ಬ್ಯಾಗ್ ವಿತರಣೆ. ಕೋಟಿಗಟ್ಟಲೆ ಆಸ್ತಿ ಅಂತಸ್ತು ಕೂಡಿಟ್ಟರೆ ಮನಸ್ಸಿಗೆ ನೆಮ್ಮದಿ ದೊರೆಯುವುದಿಲ್ಲ. ಅಸಹಾಯಕರು, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುವು ಮಾಡಿಕೊಟ್ಟರೆ ಬದುಕಿನಲ್ಲಿ ಸಂತೋಷ ತುಂಬಲಿದೆ ಎಂದು ಜೀವಾಧಾರ ರಕ್ತನಿಧಿ ಕೇಂದ್ರದ ನಿರ್ದೇಶಕ ಮುತ್ತಣ್ಣ ಅವರು ಹೇಳಿದರು. ನಗರದ ಕೃಷ್ಣಮೂರ್ತಿಪುರಂನಲ್ಲಿರುವ ಗುಬ್ಬಚ್ಚಿ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಮಂಗಳವಾರ ಜೀವಾಧಾರ ರಕ್ತನಿಧಿ ಕೇಂದ್ರದ ವತಿಯಿಂದ ಉಚಿತ ನೋಟ್ ಪುಸ್ತಕ, ಲೇಖನ ಸಾಮಗ್ರಿಗಳನ್ನು, ಊಟದ ಬ್ಯಾಗ್ ವಿತರಿಸಿ ಅವರು ಮಾತನಾಡಿದರು. ಮಕ್ಕಳಿಗೆ ದಾನದ ರೂಪದಲ್ಲಿ ನೋಟ್ ಪುಸ್ತಕ ವಿತರಿಸುತ್ತಿಲ್ಲ. ಬದಲಾಗಿ ಭವಿಷ್ಯದಲ್ಲಿ ವಿದ್ಯಾವಂತರಾಗಿ ಸಮಾಜದಲ್ಲಿ ದೊಡ್ಡ ವ್ಯಕ್ತಿಗಳಾಗಿ ರೂಪುಗೊಳ್ಳುವ ಉದ್ದೇಶದಿಂದ ಈ ಸಾಮಾಜಿಕ ಕಾರ್ಯಕ್ಕೆ ಮುಂದಾಗಿದೆ. ಹೀಗಾಗಿ ಶಾಲಾ ಮಕ್ಕಳು ಸೌಲಭ್ಯವನ್ನು ಸದ್ಬಳಕೆ ಮಾಡಿಕೊಂಡು ಭವಿಷ್ಯದಲ್ಲಿ ನೀವು ಅಸಹಾಯಕರಿಗೆ ಸ್ಪಂದಿಸುವ ಗುಣ ಬೆಳೆಸಿಕೊಳ್ಳಬೇಕು ಎಂದರು. ವಿದ್ಯೆಯಿಂದ ಮಾತ್ರ ಕಳೆದುಕೊಂಡದ್ದನ್ನು ಮರಳಿ ಪಡೆಯಲು ಸಾಧ್ಯ. ಆದ್ದರಿಂದ ಸಮಾಜದ ಮಕ್ಕಳು ಉನ್ನತ ಶಿಕ್ಷಣ ಪಡೆಯುವತ್ತ ಗಮನಹರಿಸಬೇಕು. ಪಾಲಕರು ಕೂಡ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಪ್ರೋತ್ಸಾಹಿಸಬೇಕು ಎಂದರು. ಇದೇ ಸಂದರ್ಭದಲ್ಲಿ ಜೀವಾಧಾರ ರಕ್ತನಿಧಿ ಕೇಂದ್ರದ ನಿರ್ದೇಶಕ ಗಿರೀಶ್, ಮುತ್ತಣ್ಣ, ಜಿ ರಾಘವೇಂದ್ರ, ರಾಕೇಶ್, ಮಣಿಕಂಠ, ಚಂದ್ರು, ಶಾಲೆಯ ಮುಖ್ಯ ಶಿಕ್ಷಕರಾದ ಮೋಹನ್ ಕುಮಾರ್ ಹಾಗೂ ಇನ್ನಿತರರು ಹಾಜರಿದ್ದರು.
ಬುಕ್ ಕೊಡು ಪ್ರಶಾಂತ್.
ಆಧಾರ ಆಗಲಿ ಸುಮ್ಮನೆ ಇಟ್ಕೊಳ್ಳಿ. ಇಟ್ಕೋಬೇಕು. ಇಟ್ಕೊಂಡು ಇಟ್ಕೊಂಡು ಅವ್ರ ಜೊತೆ ನಿಲ್ಲಿಸ್ತೀನಿ, ಫೋಟೋ ತಗೊಳ್ತಾರೆ ಎಲ್ಲರೂ ನಿಂತ್ಕೋಬೇಕು ಅವ್ರ ಜೊತೆ.
ಬುಕ್ ಸಿಕ್ತಪ್ಪ? ಬುಕ್ ಸಿಕ್ಕಿಲ್ಲ.
ಕ್ಲೋಸ್ ಅಪ್ ಇರಲಿ ಅಣ್ಣ, ವೈಟ್ ಮಾಡ್ಬಿಡಿ.
ತುಂಬಾ ಮುಖ್ಯವಾದ ಮಕ್ಕಳೇ, ನಾವು ತಿಳ್ಕೋಬೇಕು. ಗೊತ್ತಾ ನಿಮ್ಗೆ? ಏನು ಏನಂತ ಹೇಳಿ ನೋಡೋಣ. ಅಲ್ಲಿ ರಕ್ತವನ್ನ ಕೊಡ್ತಾರಲ್ಲ, ಅದು ಸಂಗ್ರಹ ಇಡ್ತಾರೆ. ಯಾರಿಗಾರು ಎಮರ್ಜೆನ್ಸಿ ಇದ್ದಾಗ ರಕ್ತ ಬೇಕು ಅಂತ ಹೇಳ್ತಾರಲ್ವಾ, ನೋಡಿದಿರಾ? ಇಂಥ ಆಪರೇಷನ್ ಮಾಡೋಕ್ಕಿಂತ ರಕ್ತ ಬೇಕು, ಅದು ಆಕ್ಸಿಡೆಂಟ್ ಆಗಿಂತ ರಕ್ತ ಬೇಕು ಅಂದಾಗ ಅಲ್ಲಿಗೆ ಹೋಗಿ ಆ ಬ್ಲಡ್ ಬ್ಯಾಂಕ್ ಹೋಗಿ ರಕ್ತವನ್ನು ತಗೋಬಹುದು. ಆ ರೀತಿ ಕೆಲಸದಲ್ಲಿ ಅವ್ರು ಮುತ್ತಣ್ಣರವರು ನಿರ್ದೇಶಕರಾಗಿದ್ದಾರೆ. ಅವರು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಬಂದು ತಮ್ಮ ಬರ್ತ್ಡೇನ ಆಚರಣೆ.